Hi, welcome to Eshananamratha channel. ನಿಮಗೆ ಇಷ್ಟವಾದ ಬಣ್ಣ ಯಾವುದು? ಬಣ್ಣದಿಂದ ನಿಮ್ಮ ವ್ಯಕ್ತಿತ್ವ ತಿಳಿಯಬಹುದು. ಬಣ್ಣ ಅಂದರೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಎಲ್ಲರಿಗೂ ಬಣ್ಣ ಅಂದರೆ ಇಷ್ಟ. ಆದರೆ ಆ ಬಣ್ಣದಲ್ಲೂ ಎಲ್ಲರಿಗೂ ತಮ್ಮದೇ ಆದ ಇಷ್ಟದ ಬಣ್ಣಗಳಿರುತ್ತವೆ. ಹಾಗೆ ಆ ಇಷ್ಟವಾದ ಆ ಬಣ್ಣವೇ ಅವರ ವ್ಯಕ್ತಿತ್ವವನ್ನೇ ತಿಳಿಸುತ್ತದೆ ಎಂಬುದು ನಿಮಗೆ ಗೊತ್ತಾ? ಬಣ್ಣಗಳ ಬಗ್ಗೆ ಹಲವಾರು ವರ್ಷಗಳಿಂದ ಸಂಶೋಧನೆ ನಡೆಸಲಾಗಿದೆ. ಕೆಲವು ಬಣ್ಣಗಳನ್ನು ಆಯ್ಕೆ ಮಾಡಿ ಇದರಲ್ಲಿ ಇಷ್ಟವಾದ ಬಣ್ಣ ಆಯ್ಕೆ ಮಾಡಿದರೆ ಅವರ ವ್ಯಕ್ತಿತ್ವ ಹೀಗೆಯೇ ಇರುತ್ತದೆ ಎಂಬ ಅಂಶ ಪತ್ತೆ ಹಚ್ಚಲಾಗಿದ್ದು, ಹಲವಾರು ಸಮೀಕ್ಷೆಗಳಲ್ಲಿ ಈ ಅಂಶ ಮತ್ತೆ ಮತ್ತೆ ದೃಢಪಟ್ಟಿದೆ. ಹಾಗಾಗಿ ಈ ಕೆಳಗೆ ನೀಡಿದ ಬಣ್ಣಗಳ ಪೈಕಿ ನಿಮ್ಮ ಇಷ್ಟದ ಬಣ್ಣ ಯಾವುದು ಎಂದು ಆಯ್ಕೆ ಮಾಡಿ ನಿಮ್ಮ ವ್ಯಕ್ತಿತ್ವ ತಿಳಿದುಕೊಳ್ಳಬಹುದು. ಇದರಿಂದ ನಿಮ್ಮ ವ್ಯಕ್ತಿತ್ವವನ್ನು ಸುಧಾರಿಸಬಹುದು. ಮೊದಲಿಗೆ ಕೆಂಪು ಬಣ್ಣ ಇಷ್ಟವೇ? ನಿಮಗೆ ಕೆಂಪು ಬಣ್ಣ ಇಷ್ಟವಾಗಿದ್ದರೆ ನಿಮಗೆ ಪದವಿ, ಅಧಿಕಾರ ಹಾಗೂ ಎಲ್ಲರ ಮೇಲೆ ನಿಯಂತ್ರಣ ಸಾಧಿಸುವ ಹಂಬಲದವರು. ನೀವು ನಿಮ್ಮದೇ ಆದ ದಾರಿಯಲ್ಲಿ ಅದನ್ನು ಪಡೆಯಲು ಬಯಸುತ್ತೀರಾ. ನಿಮಗೆ ಬೇಕಾದ್ದು ಪಡೆಯಲು ನೀವು ಯಾರನ್ನಾದರೂ ಬೇಕಾದರೂ ದಿಕ್ಕು ತಪ್ಪಿಸಬಲ್ಲಿರಿ. ನೀವು ಅಧಿಕಾರ ತಪ್ಪಬಾರದು ಎಂದು ಯಾವುದೇ ಪ್ರಯತ್ನಕ್ಕಾದರೂ ಇಳಿಯಬಲ್ಲಿರಿ. ಅದರಲ್ಲೂ ಟೀಚರ್, ಯಾವುದೇ ಸಂಸ್ಥೆಯಲ್ಲಿ ಬಾಸ್ ಸ್ಥಾನದಲ್ಲಿ ಇರುವವರು, ಪೋಷಕರು ಹೀಗೆ ತನ್ನ ಸ್ಥಾನ ಬಿಟ್ಟುಕೊಡಲು ಹಿಂಜರಿಯುತ್ತೀರಿ. ಮಕ್ಕಳಾಗಿದ್ದಾಗ ನೀವು ಶಾಲೆಗೆ ಹೋಗುವುದನ್ನು ಇಷ್ಟಪಡಲಾರಿರಿ. ನಿಮಗೆ ಶಾಲೆಗೆ ಹೋಗುವುದು ಅಂದರೆ ಕಿರಿಕಿರಿ. ನೀವು ಜೀವನದಲ್ಲಿ ಯಾಂತ್ರಿಕ ಬದುಕನ್ನು ಇಷ್ಟಪಡಲಾರಿರಿ. ಸಂಬಂಧದಲ್ಲಿ ನೀವು ನಿಮ್ಮ ಜೊತೆಗಾರರ ಜೊತೆ ಕೆಲಸ ಮಾಡಲು ಬಯಸುತ್ತೀರಿ ಮತ್ತು ನಿಮ್ಮಂತೆಯೇ ಅವರು ಕೆಲಸ ಮಾಡುವುದನ್ನು ಬಯಸುತ್ತೀರಿ. ಇನ್ನು ವೃತ್ತಿಯಲ್ಲಿ ನೀವು ಕಾರ್ಯಪ್ರವೃತ್ತ ವ್ಯಕ್ತಿಯಾಗಿದ್ದು ಕೊಟ್ಟ ಕೆಲಸ ಮುಗಿಸುವ ಗುರಿ ಹೊಂದುತ್ತೀರಿ. ಅತ್ಯಂತ ವೇಗವಾಗಿ ಮತ್ತು ನಿಖರವಾಗಿ ಕೆಲಸ ಆಗಬೇಕು ಎಂದು ಬಯಸುತ್ತೀರಿ. ನೀವು ಒಂದು ರೀತಿಯಲ್ಲಿ ಕೆಲಸದ ವ್ಯಸನಿ. ಇನ್ನು ನೀಲಿ ಬಣ್ಣ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ, ನೀಲಿ ಬಣ್ಣ ನಿಮಗೆ ಇಷ್ಟವಾಗಿದ್ದರೆ ನೀವು ಅರ್ಥಗರ್ಭಿತ ಹಾಗೂ ಸ್ಪಷ್ಟ ಜೀವನ ನಡೆಸಲು ಬಯಸುತ್ತೀರಿ. ನೀವು ನಿಮ್ಮ ಸುತ್ತ ಇರುವ ಜನರ ಬಗ್ಗೆ ಕಾಳಜಿ ವಹಿಸುತ್ತೀರಿ. ಅವರಿಗೆ ಸ್ಫೂರ್ತಿ, ಅವರಿಗೆ ಏನಾದರೂ ಕೊಡುಗೆ ನೀಡಲು ಬಯಸುತ್ತೀರಿ. ನೀವು ಏನೇ ಮಾಡಿದರೂ ಅದನ್ನು ವಿಭಿನ್ನವಾಗಿ ಇರಬೇಕು ಎಂದು ಕ್ರಿಯಾಶೀಲವಾಗಿ ಯೋಚಿಸುತ್ತೀರಿ. ನೀವು ನೈತಿಕತೆ ಮತ್ತು ಸಂಬಂಧಗಳಲ್ಲಿ ಒಗ್ಗಟ್ಟು ಇರಬೇಕು ಎಂದು ಬಯಸುತ್ತೀರಿ. ನೀವು ಸಹಜವಾಗಿ ರೊಮ್ಯಾಂಟಿಕ್ ಆಗಿರುತ್ತೀರಿ. ನೀವು ಮನುಷ್ಯರಿಗೆ, ಪ್ರಾಣಿಗಳಿಗೆ, ಗಿಡಗಳಿಗೆ ಆಹಾರ ಪೂರೈಸುವುದರಲ್ಲಿ ಖುಷಿ ಪಡುತ್ತೀರಾ. ಮಗುವಾಗಿದ್ದಾಗ ನೀವು ಎಲ್ಲರೂ ನನ್ನನ್ನು ಇಷ್ಟಪಡಬೇಕೆಂದು ಬಯಸುತ್ತೀರಿ. ನೀವು ಕಲ್ಪನಾ ಲೋಕದಲ್ಲಿ ಇರಲು ಬಯಸುತ್ತೀರಿ. ಪರಿಸರಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ಕೆಲಸ ಮಾಡಲು ಇಷ್ಟಪಡುತ್ತೀರಿ.
ಸಂಬಂಧದ ಬಗ್ಗೆ ನಿಮ್ಮ ಸುತ್ತಮುತ್ತಲ ಜನರ ಜೊತೆ ನೀವು ನೈಜ ಪ್ರೀತಿಯೊಂದಿಗೆ ಚೆನ್ನಾಗಿರಲು ಬಯಸುತ್ತೀರಿ. ಅವರು ಚೆನ್ನಾಗಿ ಇರಲಿ ಎಂದು ಪಾರ್ಟಿ ಮಾಡುವುದು, ಹೂ ನೀಡುವುದು, ಉಡುಗೊರೆ ನೀಡುವ ಜೊತೆಗೆ ಅವರ ಜೊತೆ ಉತ್ತಮ ಸಮಯ ಕಳೆಯಲು ಬಯಸುತ್ತೀರಿ. ನೀವು ಭಾವನಾತ್ಮಕವಾಗಿ ನಿರ್ಧಾರ ಕೈಗೊಳ್ಳುತ್ತೀರಿ. ಇನ್ನು ವೃತ್ತಿ ವಿಷಯಕ್ಕೆ ಬಂದರೆ ನೀವು ಕೆಲಸದಲ್ಲಿ ಶಿಸ್ತು ಮತ್ತು ಬದ್ಧತೆ ಬಯಸುತ್ತೀರಿ. ನೀವು ಉತ್ತಮ ಸಂಪರ್ಕ ಹೊಂದಿದ ಸ್ಫೂರ್ತಿ ತುಂಬಬಲ್ಲಿರಿ. ಅಲ್ಲದೆ ಉತ್ತಮ ಆಲೋಚನೆ ಯೋಜನೆಗಳಿಂದ ಮಾರ್ಗದರ್ಶನ ಮಾಡಬಲ್ಲಿರಿ. ಇನ್ನು ಹಸಿರು ಬಣ್ಣ ಇಷ್ಟಪಟ್ಟವರು ಯಾವ ರೀತಿ ಇರ್ತಾರೆ ಅಂದರೆ, ನೀವು ಒಂದು ರೀತಿ ದಾರ್ಶನಿಕ ಮನೋಭಾವದವರಾಗಿದ್ದು ವೈಯಕ್ತಿಕವಾಗಿ ಸಮಸ್ಯೆ ಬಗೆಹರಿಸಲು ಮುಂದಾಗುವವರು. ನೀವು ತುಂಬ ತಿಳುವಳಿಕೆ ಉಳ್ಳವರು, ಆಳವಾಗಿ ತಿಳಿದವರು, ಭಯರಹಿತ ಅರ್ಥ ಮಾಡಿಕೊಳ್ಳುವವರು ಹಾಗೂ ವಿವರವಾಗಿ ತಿಳಿ ಹೇಳುವ ಸಾಮರ್ಥ್ಯ ಹೊಂದಿದವರಾಗಿರುತ್ತೀರಿ.
ಮಕ್ಕಳಾಗಿದ್ದಾಗ ಶಾಲೆಯಲ್ಲಿ ತುಂಬ ಉತ್ತಮ ವಿದ್ಯಾರ್ಥಿಯಾಗಿ ಗುರುತಿಸಿಕೊಂಡಿರುತ್ತೀರಿ. ನಿಮಗೆ ಆಸಕ್ತಿ ಇರುವ ವಿಷಯದಲ್ಲೇ ವೃತ್ತಿ ಮುಂದುವರಿಯುವುದು ಗುರಿಯಾಗಿರುತ್ತದೆ. ನೀವು ಭಾವನಾತ್ಮಕ ಕೆಲಸ ಮಾಡಲು ಬಯಸುತ್ತೀರಿ. ಸರಿ ಹೋಗದಿದ್ದರೆ ನಿಮ್ಮ ಸಾಮರ್ಥ್ಯವನ್ನು ಹಾಕಿ ಕೆಲಸದಲ್ಲಿ ತೊಡಗಲು ಬಯಸುತ್ತೀರಾ. ಇನ್ನು ಸಂಬಂಧದ ಬಗ್ಗೆ ಹೇಳ್ತಾರೆ, ಬುದ್ಧಿಗಿಂತ ಮನಸ್ಸು ಹೇಳಿದಂತೆ ನಡೆಯಲು ಬಯಸುವವರು. ನೀವು ಪದೇ ಪದೇ ನಿಮ್ಮ ಭಾವನೆ ಹೇಳಿಕೊಳ್ಳುತ್ತೀರಿ. ಭಾವನೆ ಹೆಚ್ಚಾದಾಗ ನೀವು ನಿಮ್ಮನ್ನು ನೀವು ನಿಯಂತ್ರಿಸಿಕೊಳ್ಳಲಾರಿರಿ. ಭಾವನೆ ಇಲ್ಲದೆ ಇದ್ದ ಸಮಯದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕೆಲಸದಲ್ಲಿ ತೊಡಗಿಸಿಕೊಳ್ಳುತ್ತೀರಿ. ಇನ್ನು ವೃತ್ತಿಗೆ ಸಂಬಂಧಿಸಿದಂತೆ ನಿಮ್ಮ ಬುದ್ಧಿವಂತಿಕೆಯಿಂದ ಗಮನ ಸೆಳೆಯುತ್ತೀರಿ. ಹೊಸ ಆಲೋಚನೆ ವಿಷಯಗಳನ್ನು ಕಲಿಯಲು ಬಯಸುತ್ತೀರಾ. ನಿಮ್ಮ ಕೆಲಸಕ್ಕೆ ಅಭಿನಂದನೆ ಸ್ವೀಕರಿಸಲು ಬಯಸುತ್ತೀರಾ. ನೀವು ಗಟ್ಟಿ ಮನಸ್ಸಿನವರಾಗಿದ್ದು ಯಾವುದೇ ಸವಾಲನ್ನು ಸುಲಭವಾಗಿ ಬಿಟ್ಟುಕೊಡುವುದಿಲ್ಲ. ಇನ್ನು ಹಳದಿ ಬಣ್ಣ ಇಷ್ಟವೇ? ಹಳದಿ ಬಣ್ಣ ನೀವು ಇಷ್ಟಪಡುವವರಾಗಿದ್ದರೆ ನೀವು ಆಶಾವಾದಿ, ಫನ್ ಲವ್ವಿಂಗ್, ಕ್ರಿಯಾಶೀಲ ವ್ಯಕ್ತಿ ಆಗಿರುತ್ತೀರಿ. ಜನರ ಜೊತೆ ಮಾತನಾಡುವುದನ್ನು ನೀವು ಇಷ್ಟಪಡುತ್ತೀರಿ. ಜೀವನ ಪಾರ್ಟಿ ಎಂಬಂತೆ ಕಳೆಯಲು ಬಯಸುತ್ತೀರಿ. ನೀವು ಯಾರ ಜೊತೆ ದೀರ್ಘ ಸಂಬಂಧ ಹೊಂದಲಾರಿರಿ. ವೈಯಕ್ತಿಕವಾಗಿ ಬೇರೊಬ್ಬರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸುತ್ತೀರಿ. ಜೀವನದ ಸಂತೋಷ, ಪಾರ್ಟಿ ನಿಮ್ಮನ್ನು ಜೀವಂತವಾಗಿರಿಸುತ್ತದೆ. ಸ್ನೇಹಿತರನ್ನು ಮಾಡಿಕೊಳ್ಳುವಾಗ ತುಂಬ ಕಡಿಮೆ ಆಯ್ಕೆ ಮಾಡಿಕೊಳ್ಳುತ್ತೀರಿ. ಸಂಬಂಧದಲ್ಲಿ ಪ್ರೇಮದಲ್ಲಿ ವಾಸ್ತವತೆ ಇರಲು ಬಯಸುತ್ತೀರಿ. ಪ್ರತಿಯೊಂದು ಕ್ಷಣವನ್ನು ಪೂರ್ತಿಯಾಗಿ ಆಸ್ವಾದಿಸುತ್ತೀರಿ. ಸಾಮಾಜಿಕ ಜೀವನದ ಜೊತೆ ಪೋಷಕರ ಜೊತೆ ಉತ್ತಮ ಸಂಬಂಧ ಹೊಂದುತ್ತೀರಿ. ನೀವು ಹೊಸ ಅನುಭವ ಹಾಗೂ ಸಾಹಸಕ್ಕಾಗಿ ಹೊಸ ಪ್ರೇಮ ಸಂಬಂಧ ಬೆಸೆಯಲು ಪ್ರಯತ್ನಿಸುತ್ತೀರಿ. ಇನ್ನು ವೃತ್ತಿ ಜೀವನದ ಬಗ್ಗೆ ನೀವು ಯಾವ ರೀತಿಯಾಗಿರ್ತೀರಂದರೆ, ಜನರ ಜೊತೆ ಸಂಪರ್ಕ ಹಾಗೂ ಕ್ರಿಯಾಶೀಲ ಉದ್ಯೋಗಕ್ಕೆ ನೀವು ಸೂಕ್ತ ವ್ಯಕ್ತಿ. ಕೆಲಸದ ಮೇಲಿನ ನಿಮ್ಮ ಬದ್ಧತೆ ನಿಮಗೆ ಶಕ್ತಿ, ಹೊಸ ಯೋಚನೆಗಳಂತೆ ಕೆಲಸ ಮಾಡುವುದು ನಿಮಗೆ ಇಷ್ಟವಾದುದು. ಹಣಕಾಸಿನ ವಿಷಯದಲ್ಲಿ ಉತ್ತಮ ನಿರ್ಧಾರ ಕೈಗೊಳ್ಳುವ ಸಾಮರ್ಥ್ಯ ಹೊಂದಿದ್ದೀರಿ. ಇನ್ನು ಕಪ್ಪು ಬಣ್ಣ ಇಷ್ಟವೇ? ಕಪ್ಪು ಬಣ್ಣ ನಿಮಗೆ ಇಷ್ಟವಾಗಿದ್ದರೆ ನೀವು ದೃಢ ಮನಸ್ಸಿನ, ಆತ್ಮವಿಶ್ವಾಸಿ, ಸ್ವತಂತ್ರ ಹಾಗೂ ಸವಾಲುಗಳನ್ನು ಇಷ್ಟಪಡುವ ವ್ಯಕ್ತಿ.
ಕೆಲಸ ಮತ್ತು ಸಂಬಂಧ ಎರಡನ್ನೂ ಸಮಾನ ರೀತಿಯಲ್ಲಿ ಪರಿಗಣಿಸುತ್ತೀರಿ. ನೀವು ದಿಟ್ಟ ನಿರ್ಧಾರ ಕೈಗೊಳ್ಳಬಲ್ಲಿರಿ. ಅದಕ್ಕಾಗಿ ಮೆಚ್ಚುಗೆಗೆ ಪಾತ್ರರಾಗುತ್ತೀರಿ. ಹೊರಗೆ ನೀವು ಎಲ್ಲ ಸಾಧಿಸಿದರೂ ಅಂತರಾಳದಲ್ಲಿ ನಿಮ್ಮಲ್ಲಿ ಅಭದ್ರತೆ ಕಾಡುತ್ತಿರುತ್ತದೆ. ಸಂಬಂಧದಲ್ಲಿ ನೀವು ಎಲ್ಲರಿಂದ ಅಂತರ ಕಾಯ್ದುಕೊಳ್ಳಲು ಬಯಸುತ್ತೀರಾ. ಇದಕ್ಕೆ ನಿಮ್ಮ ಭಾವನೆಗಳೇ ಕಾರಣ. ನಿಮ್ಮ ಜೀವನ ಹಾಗೂ ರಹಸ್ಯ ತಿಳಿಯಬಾರದು ಎಂದು ನೀವು ಯಾರನ್ನು ಹತ್ತಿರ ಸೇರಿಸಿಕೊಳ್ಳಲು ಇಷ್ಟಪಡುವುದಿಲ್ಲ. ನಿಮ್ಮ ಜೀವನ ಹಾಗೂ ಕೆಲವೊಂದು ವಿಷಯಗಳನ್ನು ಯಾರ ಬಳಿಯೂ ಹೇಳಿಕೊಳ್ಳುವುದಿಲ್ಲ. ನೀವು ಯಾರ ಜೊತೆಗೂ ನಿಮ್ಮ ಭಾವನೆ ಹಂಚಿಕೊಳ್ಳಲು ಇಷ್ಟಪಡುವುದಿಲ್ಲ. ಆದರೆ ವೈಯಕ್ತಿಕವಾಗಿ ನಿಮಗೆ ನೀವೇ ಪ್ರಾಮಾಣಿಕರು. ವೃತ್ತಿಗೆ ಸಂಬಂಧಿಸಿದಂತೆ ನೀವು ಯಶಸ್ಸನ್ನು ಹೇಗೆಂದರೆ ಹಾಗೆ ಪಡೆಯಲು ಬಯಸುವುದಿಲ್ಲ. ಎಲ್ಲವೂ ನಿಖರವಾಗಿ ಇರಬೇಕು ಎಂದು ಬಯಸುತ್ತೀರಿ. ನೀವು ನೇರ ಹಾಗೂ ನಿಷ್ಠುರವಾದಿ ಆಗಿದ್ದರೂ ಲೆಕ್ಕಾಚಾರದ ಮನುಷ್ಯ. ಇನ್ನು ಬಿಳಿ ಬಣ್ಣದವರ ವ್ಯಕ್ತಿತ್ವ ಹೇಗಿರುತ್ತೆ ಅಂತ ನೋಡೋದಾದರೆ, ಈ ಬಣ್ಣ ಇಷ್ಟಪಡುವವರು ಸಾಮಾನ್ಯವಾಗಿ ಶಾಂತಿಪ್ರಿಯರು, ತಾಳ್ಮೆ, ಸಂಘಟಿತ, ಶಾಂತ ಹಾಗೂ ಸ್ವಾಭಿಮಾನದ ವ್ಯಕ್ತಿತ್ವದವರು. ನೀವು ವೈಯಕ್ತಿಕವಾಗಿ ಶುದ್ಧತೆ ಹಾಗೂ ಮುಗ್ಧರಾಗಿರುತ್ತೀರಿ. ನೀವು ಯಾವುದೇ ಸಮಸ್ಯೆಯನ್ನು ಸಮರ್ಪಕವಾಗಿ ಬಗೆಹರಿಸಲು ಬಯಸುತ್ತೀರಿ. ಯಾವುದೇ ಪರಿಸ್ಥಿತಿಯಲ್ಲೂ ಸಮತೋಲನ ಕಾಯ್ದುಕೊಳ್ಳದೆ ಪರಿಸ್ಥಿತಿ ನಿಭಾಯಿಸುವ ಸಾಮರ್ಥ್ಯ ನಿಮಗಿದೆ. ಹಾಗಾಗಿ ಈ ಬಣ್ಣಗಳಲ್ಲಿ ನಿಮಗೆ ಇಷ್ಟವಾದ ಬಣ್ಣ ಯಾವುದು, ನಿಮ್ಮ ವ್ಯಕ್ತಿತ್ವ ಹೇಗೆಂದು ನೀವು ತಿಳಿದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you so much.